ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋಣ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಹನ್ನೆರಡು. ಒಂದನೆಯ ಪ್ರಶ್ನೆ, ಮಗುವಿನ ವಿಫಲ ಇದರ ಅರ್ಥ ಏನು? ಇದರ ಅರ್ಥ ಏನಂದ್ರೆ ನೋಡಿ, ಸರಿಯಾದ ಪ್ರಶ್ನೆಗೆ ಉತ್ತರ ವ್ಯವಸ್ಥೆಯು ವಿಫಲವಾಗಿದೆ. ಎರಡನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ಬೋಧನೆಯಿಂದ ಕಲಿಕೆ ಕಡೆಗೆ ವರ್ಗಾವಣೆ ಒತ್ತು ನೀಡುವುದು? ಇದಕ್ಕೆ ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಶಿಶು ಕೇಂದ್ರಿತ ಬೋಧನಾ ಕ್ರಮ ಅಳವಡಿಕೆ. ಮೂರನೆಯ ಪ್ರಶ್ನೆ, ಬೀಜ ಮೊಳಕೆಯುವಿಕೆ ಎಂಬ ಪರಿಕಲ್ಪನೆ ಬೋಧಿಸಲು ಶಿಕ್ಷಕರು ಅಳವಡಿಸಿಕೊಳ್ಳಬೇಕಾದ ಪರಿಣಾಮಕಾರಿ ವಿಧಾನ ಯಾವುದು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ವಿದ್ಯಾರ್ಥಿಗಳಿಗೆ ಬೀಜ ಹಾಕಲು ಹೇಳಿ ಮತ್ತು ಮೊಳೆಯುವಿಕೆ ಹಂತಗಳನ್ನು ವೀಕ್ಷಿಸುವುದು. ಇದು ಸರಿಯಾದ ಉತ್ತರ. ನಾಲ್ಕನೆಯ ಪ್ರಶ್ನೆ, ಸಮನ್ವಯ ಶಿಕ್ಷಣ ಅಂದರೆ ಏನು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ತರಗತಿಯ ವೈವಿಧ್ಯತೆ ಆಚರಣೆ. ತರಗತಿಯ ವೈವಿಧ್ಯತೆ ಆಚರಣೆ, ಇದಕ್ಕೆ ನಾವು ಸಮನ್ವಯ ಶಿಕ್ಷಣ ಅಂತ ಹೇಳ್ತೀವಿ. ಐದನೆಯ ಪ್ರಶ್ನೆ, ಈ ಕೆಳಗಿನ ವಸ್ತುನಿಷ್ಠೆ ಪ್ರಶ್ನೆಯಾಗಿದೆ ಯಾವುದಂದ್ರೆ ಸರಿಯಾದ ಉತ್ತರ ನೋಡಿ ಸರಿ ಮತ್ತು ತಪ್ಪು. ಆರನೆಯ ಪ್ರಶ್ನೆ, ಪ್ರಗತಿಶೀಲ ಲಕ್ಷಣ ಪ್ರಮುಖ ಲಕ್ಷಣವಾಗಿದೆ. ಪ್ರಗತಿಶೀಲ ಲಕ್ಷಣ ಪ್ರಮುಖ ಲಕ್ಷಣವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ ಏನಿದೆ ಅಂದ್ರೆ ನಾಲ್ಕನೇದು, ವೇಳಾಪಟ್ಟಿ ಮತ್ತು ಆಸನ ವ್ಯವಸ್ಥೆ ನಮ್ಯತೆ ಹೊಂದಿದೆ. ಸರಿಯಾದ ಉತ್ತರ ಏನಿದೆ ಅಂದ್ರೆ ವೇಳಾಪಟ್ಟಿ ಮತ್ತು ಆಸನ ವ್ಯವಸ್ಥೆ ನಮ್ಯತೆ ಹೊಂದಿದೆ. ಏಳನೆಯ ಪ್ರಶ್ನೆ, ಶಿಕ್ಷಕರು ಪ್ರಶ್ನೆ ಪತ್ರಿಕೆ ತಯಾರಿಸಿದ ನಂತರ ಪ್ರಶ್ನೆಗಳು ನಿರ್ದಿಷ್ಟ ಉದ್ದೇಶಗಳನ್ನು ರಕ್ಷಿಸುತ್ತದೆಯೇ ಎಂದು ತಾಳಿ ನೋಡುತ್ತಾರೆ. ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಇವರು ಪ್ರಾಥಮಿಕವಾಗಿ ಸಂಬಂಧಿಸುವುದು ಏನು? ಇದಕ್ಕೆ ಸರಿಯಾದ ಉತ್ತರ ನೋಡಿ, ವಿಷಯ ಕವರೇಜ್. ಎಂಟನೆಯ ಪ್ರಶ್ನೆ, ವಿಮರ್ಶಾತ್ಮಕ ಬೋಧನಾ ಕ್ರಮ ಕ್ರಿಟಿಕಲ್ ಪೆಡಗೋಜಿ. ಕ್ರಿಟಿಕಲ್ ಪೆಡಗೋಜಿ ನಿರ್ದಿಷ್ಟವಾಗಿ ನಂಬಿಕೆ ಇರುವುದು ಎಲ್ಲಿ? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಕಲಿಯುವವರು ಅನುಭವ ಮತ್ತು ಪ್ರತ್ಯಕ್ಷ ಅನುಭವ ಮುಖ್ಯವಾದದ್ದು. ಕಲಿಯುವವರ ಅನುಭವ ಮತ್ತು ಪ್ರತ್ಯಕ್ಷ ಅನುಭವ ಮುಖ್ಯವಾದದ್ದು. ಒಂಬತ್ತನೆಯ ಪ್ರಶ್ನೆ, ಶಾಲಾ ಆಧಾರಿತ ಮೂಲತಃವಾಗಿ ಈ ಕೆಳಗಿನ ಯಾವ ತತ್ವದ ಆಧಾರಿತವಾಗಿದೆ? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಕಲಿಯುವವರ ಸಾಮರ್ಥ್ಯವನ್ನು ಶಿಕ್ಷಕರು ಬಾಹ್ಯ ಪ್ರೇರಣೆಗಿಂತ ಉತ್ತಮವಾಗಿ ತಿಳಿಸುತ್ತಾರೆ. ಹತ್ತನೆಯ ಪ್ರಶ್ನೆ, ವಿದ್ಯಾರ್ಥಿಗಳು ವ್ಯಕ್ತಿ ಭಿನ್ನತೆ ಪ್ರದರ್ಶಿಸುತ್ತಾರೆ, ಆದುದರಿಂದ ಶಿಕ್ಷಕರು ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ವಿಭಿನ್ನ ಕಲಿಕಾ ಅನುಭವಗಳನ್ನು ಒದಗಿಸಬೇಕು. ವಿಭಿನ್ನ ಕಲಿಕಾ ಅನುಭವಗಳನ್ನು ಒದಗಿಸಬೇಕು. ಹನ್ನೊಂದನೆಯ ಪ್ರಶ್ನೆ, ಈ ಕೆಳಗಿನ ಯಾವುದೇ ವಿಕಾಸದ ತತ್ವವಲ್ಲ. ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಎಲ್ಲರೂ ಒಂದೇ ವೇಗದ ಮುಂದುವರಿಯುವುದಿಲ್ಲ. ಹನ್ನೆರಡನೆಯ ಪ್ರಶ್ನೆ, ಮಾನವ ವಿಕಾಸವನ್ನು ಈ ಕೆಳಕಂಡ ವಲಯವಾಗಿ ವಿಂಗಡಿಸಲಾಗಿದೆ. ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಮನೋವೈಜ್ಞಾನಿಕ, ಜ್ಞಾನಾತ್ಮಕ, ಭಾವನಾತ್ಮಕ ಮತ್ತು ದೈಹಿಕ. ಇದು ಸರಿಯಾದ ಉತ್ತರ. ಹದಿಮೂರನೆಯ ಪ್ರಶ್ನೆ, ಒಬ್ಬ ಶಿಕ್ಷಕರು ಹಣ್ಣು ಮತ್ತು ತರಕಾರಿ ಚಿತ್ರ ಮತ್ತು ಪಠ್ಯವನ್ನು ಬಳಸುತ್ತಾರೆ ಮತ್ತು ಹಿಡಿದು ಮಕ್ಕಳೊಂದಿಗೆ ಚರ್ಚಿಸುತ್ತಾರೆ. ವಿದ್ಯಾರ್ಥಿಗಳು ಅದರ ವಿವರಣೆಯನ್ನು ಹಿಂದಿನ ಜ್ಞಾನದೊಂದಿಗೆ ಸಂಬಂಧ ಕಲ್ಪಿಸುತ್ತಾರೆ ಮತ್ತು ಪೌಷ್ಟಿಕತೆ ಪರಿಕಲ್ಪನೆ ಕಲಿಯುತ್ತಾರೆ. ಈ ಉಪಕ್ರಮದ ಆಧಾರ ಏನು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಜ್ಞಾನದ ಸಂರಚನೆ. ಹದಿನಾಲ್ಕನೆಯ ಪ್ರಶ್ನೆ, ಒಂದು ಮಗುವನ್ನು ತಾಯಿಯ ತೊಡೆಯ ಮೇಲೆ ಇದ್ದು ಮಗುವನ್ನು ಅಜ್ಜಿಯ ಎತ್ತಿಕೊಳ್ಳುತ್ತಾರೆ, ಆಗ ಅಳುತ್ತದೆ. ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಭಾವನಾತ್ಮಕ ತಳಮಳ. ಹದಿನೈದನೆಯ ಪ್ರಶ್ನೆ, ಶಿಕ್ಷಣದ ಸನ್ನಿವೇಶದಲ್ಲಿ ಸಾಮಾಜೀಕರಣ ಎಂದರೆ ಏನು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಸಾಮಾಜಿಕ ಪರಿಸರಕ್ಕೆ ಹೊಂದಿಕೊಳ್ಳುವುದು ಮತ್ತು ಹೊಂದಿಸಿಕೊಳ್ಳುವುದು. ಇದು ಸರಿಯಾದ ಉತ್ತರ. ಹದಿನಾರನೆಯ ಪ್ರಶ್ನೆ, ಒಂದು ಶಾಲೆಯಲ್ಲಿ ರಾಜ್ಯ ಮಟ್ಟದ ಸೋಲೋ ಹಾಡು ಸ್ಪರ್ಧೆಗೆ ಸಿದ್ಧತೆಗೆ ಬಾಲಕಿಯರಿಗೆ ಆದ್ಯತೆ ನೀಡಲಾಗಿದೆ. ಇದು ಏನನ್ನು ಪ್ರತಿಫಲಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಲಿಂಗ ತಾರತಮ್ಯ. ಇದಕ್ಕೆ ಸರಿಯಾದ ಉತ್ತರ ಲಿಂಗ ತಾರತಮ್ಯ. ಹದಿನೇಳನೆಯ ಪ್ರಶ್ನೆ, ವಾಗೋಟಸ್ಕ್ಯರವರು ಮಕ್ಕಳು ಕಲಿಕೆಗೆ ಸಂಬಂಧಿಸಿದಂತೆ ಅಂಶ ಪ್ರಭಾವ ಬೀರುತ್ತದೆ ಎಂದು ಒತ್ತಿ ಹೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಏನಂದ್ರೆ ಸಾಮಾಜಿಕ. ಹದಿನೆಂಟನೆಯ ಪ್ರಶ್ನೆ, ಕಲಿಯುವವರು ವಿವಿಧ ಕಲಿಕಾ ಶೈಲಿಯನ್ನು ಪೋಷಿಸಲು ಶಿಕ್ಷಕರು ವಿವಿಧ ಕಾರ್ಯಕ್ರಮಗಳನ್ನು ಬಳಸುತ್ತಾರೆ. ಹಾಗಾದರೆ ಈ ಶಿಕ್ಷಕರು ಪ್ರಭಾವಿತರಾಗಿರುವುದು? ಸರಿಯಾದ ಉತ್ತರ ನೋಡಿ, ವಾರ್ಡನ್ ರವರ ಬಹು ನಿರೀಕ್ಷೆಯ ಬುದ್ಧಿಶಕ್ತಿ ಸಿದ್ಧಾಂತ. ಹತ್ತೊಂಬತ್ತನೆಯ ಪ್ರಶ್ನೆ, ಶಿಕ್ಷಕರು ಯಾವುದೇ ಪ್ರಶ್ನೆಗೆ ಉತ್ತರಿಸದೆ ವಿದ್ಯಾರ್ಥಿಗಳನ್ನು ಗುಂಪು ಚರ್ಚೆ, ಸಂಯೋಜಿತ ಕಲಿಕೆ ಮೂಲಕ ಉತ್ತರಿಸಲು ಪ್ರೋತ್ಸಾಹಿಸುತ್ತಾರೆ. ಈ ವಿಧಾನವು ಯಾವ ತತ್ವದ ಆಧಾರವಾಗಿದೆ? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಸಕ್ರಿಯ ಪಾಲ್ಗೊಳ್ಳುವಿಕೆ. ಸಕ್ರಿಯ ಪಾಲ್ಗೊಳ್ಳುವಿಕೆ. ಇಪ್ಪತ್ತನೆಯ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವುದೇ ಶಿಕ್ಷಕರಿಗೆ ಸಂಬಂಧಿಸಿದಂತೆ ಕಲಿಕೆಯ ಮೇಲೆ ಪರಿಣಾಮ ಬೀರುವ ಅಂಶವಾಗಿದೆ ಏನಂದ್ರೆ? ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ವಿಷಯ ವಸ್ತುವಿನ ಮೇಲೆ ಪ್ರಭುತ್ವ. ಇಪ್ಪತ್ತೊಂದನೆಯ ಪ್ರಶ್ನೆ, ಕೊಹೋಲ್ಬರ್ಗ್ ರವರು ಪ್ರಕಾರ ಶಿಕ್ಷಕರು ನೈತಿಕ ಮೌಲ್ಯವನ್ನು ಮಕ್ಕಳಲ್ಲಿ ಈ ಮೂಲಕ ಸೇರಿಸಬಹುದು. ಸರಿಯಾದ ಉತ್ತರ ನೋಡಿ ಏನಂದ್ರೆ ನೈತಿಕ ವಿದ್ಯಮಾನ ಚರ್ಚೆಗಳನ್ನು ತೊಡಗಿಸಿಕೊಳ್ಳುವುದು. ಇಪ್ಪತ್ತೆರಡನೆಯ ಪ್ರಶ್ನೆ, ಯುವ ಕಲಿಕಾರ್ಥಿಗಳನ್ನು ತರಗತಿಯಲ್ಲಿ ಸ್ನೇಹಿತರೊಂದಿಗೆ ವಿಚಾರ ವಿನಿಮಯಕ್ಕೆ ಉತ್ತೇಜಿಸುವುದು ಇದರಿಂದಾಗಿದೆ. ಸರಿಯಾದ ಉತ್ತರ ನೋಡಿ ಇಲ್ಲಿದೆ, ಅವರ ಪ್ರಶ್ನೆಗೆ ಅವರವರ ನಡುವೆ ಉತ್ತರಿಸುವರು. ಇಪ್ಪತ್ಮೂರನೆಯ ಪ್ರಶ್ನೆ, ಅಂಗವೈಕಲ್ಯತೆ ಹೊಂದಿರುವ ಮಗು ಮೊದಲ ಬಾರಿಗೆ ಶಾಲೆಗೆ ಬಂದಾಗ ಶಿಕ್ಷಕರು ಮಾಡಬೇಕಾದದ್ದು ಏನು? ಇದಕ್ಕೆ ನೋಡಿ ಸರಿಯಾದ ಉತ್ತರ ಇಲ್ಲಿದೆ. ಸಂಯೋಜಿತ ಯೋಜನೆ ವಿಕಾಸಗೊಳಿಸಲು ಮಗುವಿನ ಪೋಷಕರೊಂದಿಗೆ ಚರ್ಚಿಸಬೇಕು. ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಪಿಯಾಜಿಯವರ ಜ್ಞಾನಾತ್ಮಕ ವಿಕಾಸದ ಸಂವೇದನಾಗತಿ ಅಂತ ಸಂಬಂಧಿಸುವುದು. ಸರಿಯಾದ ಉತ್ತರ ನೋಡಿ ಇಲ್ಲಿದೆ. ಅನುಕರಣೆ, ಸ್ಮರಣೆ ಮತ್ತು ಮಾನಸಿಕ ಪ್ರಾತಿನಿಧ್ಯ. ಇಪ್ಪತ್ತೈದನೆಯ ಪ್ರಶ್ನೆ, ಮಾನವನ ವ್ಯಕ್ತಿತ್ವ ಇತರ ಫಲವಾಗಿದೆ. ಸರಿಯಾದ ಉತ್ತರ ನೋಡಿ ಇಲ್ಲಿದೆ. ಅನುವಂಶೀಯತೆ ಮತ್ತು ಪರಿಸರದ ನಡುವಿನ ಅಂತರಕ್ರಿಯೆ. ಅನುವಂಶೀಯತೆ ಮತ್ತು ಪರಿಸರದ ನಡುವಿನ ಅಂತರಕ್ರಿಯೆ. ಇಪ್ಪತ್ತಾರನೆಯ ಪ್ರಶ್ನೆ, ಕಲಿಕೆ ಬೋಧನೆ ಪ್ರಕ್ರಿಯೆಯಲ್ಲಿ ವೈಯಕ್ತಿಕ ಕಾಳಜಿ ಬಹುಮುಖ್ಯ ಏಕೆಂದರೆ? ಸರಿಯಾದ ಉತ್ತರ ನೋಡಿ ಇಲ್ಲಿದೆ. ಮಕ್ಕಳು ವಿವಿಧ ವೇಗದಲ್ಲಿ ವಿಕಾಸ ಹೊಂದಿರುತ್ತಾರೆ ಮತ್ತು ವಿಭಿನ್ನವಾಗಿ ಕಲಿಯುತ್ತಾರೆ. ಇಪ್ಪತ್ತೇಳನೆಯ ಪ್ರಶ್ನೆ, ವೈಜ್ಞಾನಿಕ ವಿಧಾನದ ಸಮಸ್ಯೆ ಪರಿಹಾರ ವಿಧಾನದ ಮೊದಲ ಹಂತ ಯಾವುದು? ಸರಿಯಾದ ಉತ್ತರ ನೋಡಿ ಇಲ್ಲಿದೆ. ಸಮಸ್ಯೆ ಬಗ್ಗೆ ಜಾಗೃತಿ. ಇಪ್ಪತ್ತೆಂಟನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ಕಲಿಕೆಯ ವಲಯವಾಗಿದೆ? ಸರಿಯಾದ ಉತ್ತರ ನೋಡಿ ಇಲ್ಲಿದೆ. ಭಾವನಾತ್ಮಕ. ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಮಗುವು ಒಂದು ಕಾರ್ಯ ಮಾಡುವಾಗ ನಿರಾಸಕ್ತಿ ಹೊಂದಿರುತ್ತದೆ, ಇದು ಯಾವ ಚಿಹ್ನೆಯಾಗಿದೆ? ಸರಿಯಾದ ಉತ್ತರ ನೋಡಿ ಇಲ್ಲಿದೆ. ಮಾಡುತ್ತಿರುವ ಕಾರ್ಯ ಯಾಂತ್ರಿಕವಾಗಿ ಪುನರಾವರ್ತಿಸವಾಗುತ್ತದೆ ಪುನರಾವರ್ತಿತವಾಗುತ್ತದೆ. ಮೂವತ್ತನೆಯ ಪ್ರಶ್ನೆ, ಕಲಿಯುವವರ ದೋಷ ಎಂಬುದು ಏನನ್ನು ಸೂಚಿಸುತ್ತದೆ? ಸರಿಯಾದ ಉತ್ತರ ನೋಡಿ ಇಲ್ಲಿದೆ. ಯಾಂತ್ರಿಕ ಅಭ್ಯಾಸದ ಅಗತ್ಯತೆ. ಯಾಂತ್ರಿಕ ಅಭ್ಯಾಸದ ಅಗತ್ಯತೆ.